ಶಿವರು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿನ್ನೆಲ್ಲರಿಗೆ ವೃದ್ಧಪೂರ್ವಕವಾದಂತಹ ನಮಸ್ಕಾರಗಳನ್ನ ಹೇಳಿಕೆ ಬೇಳ್ತೀವಿ ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ ಯಾಕೆ ಸೇರಿದ್ದೀವಿ ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ ಅಂಗಡಿಗಳ ತೋಣ ಹೋಲಿ ಕೊಪ್ಪಲಿಗೆ ಸಮಾಜ ತಲಾರನ್ನು ನಿಂದಿಸುವಂತೆ ಕೆಲಸ ಮಾಡಿದ್ದಾರೆ ಅವರಿಗೆ ಇವತ್ತು ನಾವು ಸೇರಿದ್ದೇವೆ ಒಂದು ಮಾತನ್ನು ಇವತ್ತು ನಮ್ಮ ಸ್ವಾಮೀಜಿಗಳು ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೇವೆ ಒಂದು ಶಪಥವನ್ನು ನಾವು ಮಾಡಬೇಕು ರಾಜಕಾರಣ ಅಪೇಕ್ಷೆ ಏನೇ ಇರಲಿ ಸಮಾಜದ ಹಿತಾಸಕ್ತಿಯನ್ನ ಬಂದಾಗ ಎಲ್ಲ ತ್ಯಾಗ ಮಾಡಿ ಹೋರಾಟ ಮಾಡುವಾಗ ಮಾತ್ರ ಈ ಸಮಾಜವನ್ನು ಹುಡುಗಲಿಕ್ಕೆ ಸಾಧ್ಯ ಆಗ್ತದೆ ನಾನು ಅನ್ಯ ಸಮಾಜದಲ್ಲಿ ಹೇಳಿಕೆ ಬಯಸ್ತೇನೆ ನಿಮ್ಮ

ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್